ಕಮಲಾ, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು.
ಏನು ಹೇಳಿ ಸರ್?
ಇಲ್ಲಿ ಬೇಡ, ಆ, ಕೆರೆ ಹತ್ರ ಹೋಗೋಣವಾ?
ಕೆರೆ ಹತ್ರನಾ? ಬೇಡ ಸರ್.
ಅಯ್ಯೋ, ಜಾಸ್ತಿ ಏನಿಲ್ಲ, ಒಂದು ಐದು ನಿಮಿಷ ಅಷ್ಟೇನೆ. ಹಾಂ, ನಾನು ಹೋಗಿರ್ತೀನಿ, ನೀವು ಹಿಂದೆ ಬನ್ನಿ. ಜೊತೇಲಿ ಹೋದ್ರೆ ಯಾರಾದರೂ ನೋಡಿದ್ರೆ ಹೇ ತಪ್ಪು ತಿಳ್ಕೊಂತಾರೆ. ಹಾಂ.
ಸರಿ ಸರ್, ಜಲ್ದಿ ಹೋಗ್ಬಿಟ್ಟು ಬರಬೇಕು, ಯಾರ ಕಣ್ಗೂ ಕಾಣಿಸ್ಬಾರ್ದು ಸರ್.
ಆಯ್ತಾಯ್ತು, ಬಾ, ನಾನು ಮೊದಲು ಹೋಗ್ತೀನಿ, ಆಮೇಲೆ ನೀನು ಹಿಂದೆ ಬಾ. ಯಾರು ಅವಾಗ ಯಾರಿಗೂ ಅನುಮಾನ ಬರಲ್ಲ.
ಸರಿ ಸರ್, ಆಯಿತು, ಬರ್ತೀನಿ, ನಡೀರಿ ನೀವು ಬೇಗ. ಅಯ್ಯೋ, ಇವರಂತೂ ಏನು ಮಾತಾಡಬೇಕಪ್ಪ ಸರು, ಪಾಪ ತುಂಬ ಒಳ್ಳೆಯವರು. ಆದರೆ ನಮ್ಮ ಅಪ್ಪ ಅಮ್ಮ ಶ್ರೀಮಂತ ಹುಡುಗ ಅಂತೇಳಿ ಆ ಹುಡುಗನ ಜೊತೆ ನನ್ನ ಮದುವೆ ಫಿಕ್ಸ್ ಮಾಡೋಕೆ ನೋಡ್ತಾ ಇದ್ದಾರೆ. ಏನು ಹೇಳೋದು? ಸರಿ, ಇವತ್ತು ಹೋಗಿ ಹೇಳ್ಬಿಟ್ಟು ಬರ್ತೀನಿ ಮೇಷ್ಟ್ರಿಗೆ, ನನ್ನ ಬಗ್ಗೆ ಆಸೆ ಇಟ್ಕೊಳ್ಬೇಡಿ ಸರ್, ನಾನು ಬೇರೆ ಹುಡುಗನ ಮದುವೆ ಆಗ್ತಾ ಇದ್ದೀನಿ ಅಂತ ನಾ ಹೇಳ್ಬಿಡ್ತೀನಿ, ಇವ್ರಿಗೆ ಗೊತ್ತಿಲ್ಲ ಅನ್ಸತ್ತೆ.
ಓ, ಏನಿದು ಮೇಷ್ಟ್ರು ಮೇಡಮರು ಒಬ್ರು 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 ಹೋದ್ಮೇಲೆ ಒಬ್ರು ಹೋಗ್ತಾ ಇದಾರಲ್ಲ. ಅಲ್ಲ, ಈ ಸ್ಕೂಲ್ ಕಡೆಗೆ ಹೋಗಂಗಿದ್ರೆ ಈ ಕಡೆಗೆ ಹೋಗ್ಬೇಕಾಯ್ತು. ಈ ಕಡೆಗೆ ಹೋಗ್ತಾ ಇದಾರೆ ಅಂದ್ರೆ ಕೆರೆ ಕಡೆಗೆ ಹೋಗ್ತಾ ಇದ್ದಾರೆ. ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಮೊನ್ನೆ ಇನ್ನೂ ಈ ಹುಡುಗಿ ನೋಡಕ್ಕೆ ಗಂಡು ಬಂದಿತ್ತು ಅಂತ ನಾ ಹೇಳಿದ್ರು. ಅಂಥದ್ರಲ್ಲಿ ತಿರ್ಗಾ ಈ ಮೇಷ್ಟ್ರಿಂದ ಓಡಾಡ್ತೈತ ಈ ಕಮಲ. ಹಾಂ, ಅಯ್ಯೋ ರಾಮ, ಏನು ಮಾಡೋದು? ಹ್ಞೂ ಸರಿ, ಹೋಗಿ ನೇತ್ರಕೊಂಡು ಕರ್ಕೊಬತ್ತೀನಿ. ಇವ್ರಿಗೆ ಗ್ಯಾರಂಟಿ ಕೆರೆ ಹತ್ರನೇ ಹೋಗ್ತಾ ಇದ್ದಾರೆ ಅನ್ಸುತ್ತೆ. ಹ್ಞೂ, ಏನೋ ಮಾತಾಡೋಕ್ಕೆ ಗುಸು ಗುಸು ಪಿಸು ಪಿಸು. ಜಲ್ದಿ ಹೋಗಿ ನೇತ್ರಕೊಂಡು ಕರ್ಕೊಂಡ್ಬರ್ಬೇಕು. ನೇತ್ರಕ್ಕ, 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 ಜಲ್ದಿ ಬರ್ರಿ.
ಏನು ನಾಗ ಬಂದಿದ್ದು? ಯಾಕೆ ಹಂಗರಿಸ್ಕೊಂತ ಇದ್ಯಾ? ಹಾ, ಏನಾಯ್ತು?
ಏನೂ ಇಲ್ಲ, ಅದೇ ಆ ಕಮಲಾ ಮತ್ತೆ ಮೇಷ್ಟ್ರುನು ಆ ಕೆರೆ ಕಡೆಗೆ ಹೋಗೋದ ನಾನು ನೋಡಿದೆ, ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಬಂದೆ. ಬರ್ರಿ ಹೋಗೋಣ ಜಲ್ದಿ.
ಹೌದೇನೋ ನಾಗ, ಮೇಷ್ಟ್ರ ಜೊತೆ ಹೋದ್ಲಾ? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಮನೆಗೆ ಮದುವೆ ಮಾಡ್ಬೇಕು ಅಂತ ಗಂಡು ನೋಡಿದ್ರು ಆ ಮೇಷ್ಟ್ರ ಜೊತೆಗೆ ಅಲ್ಲೇ ಹೊಡಿತಾ ಇದ್ದಾಳ ತಿರ್ಗಾನ. ಹಾ.
ಹೌದಕ್ಕ, ಅದಕ್ಕೆ ನಿನಗೆ ತೋರಿಸ್ಬೇಕು ಅಂತಾನೆ ಕರ್ಕೊಂಡು ಹೋಗಕ್ಕೆ ಬಂದಿರೋದು. ಬರ್ರಿ ಹೋಗೋಣ ಕೆರೆ ಹತ್ರ. ಹ್ಞೂ, ನೋಡಿರಂತೆ ನೀವೇ ನಿಮ್ಮ ಕಣ್ಣಾರೇನ.
ಹೌದಾ, ಸರಿ ಆಯ್ತು, ಬಾ ಹೋಗೋಣ. ಯಾವ ಕಡೆ ಹೋಗ್ಬೇಕು, ಈ ಕಡೆನೋ ಈ ಕಡೆನೋ?
ಈ ಕಡೆಯಿಂದ ಹೋದ್ರೆ ಬೇಗ ಹೋಗ್ತೀವಿ, ನಡಿಯಕ್ಕ ಹೋಗೋಣ. ಹ್ಞೂ.
ಹೌದಾ, ಸರಿ ಆಯ್ತು, ಬಾ ಹೋಗೋಣ. ಯಾಕ ಯಾಕ ಎಲ್ಲಿಗೆ ಹೋಗ್ತಾ ಇದೀಯಕ್ಕ ಬಸ್ ಬಸ್ ನಾಗಣ್ಣನ ಜೊತೆಗೆ? ಹಾ, ನಿನ್ಗೆ ಯಾಕೆ ಬೇಕು? ನಾನು ಎಲ್ಗಾದ್ರೂ ಹೋಗ್ತೀನಿ ಅದನ್ನ ಕಟ್ಕೊಂಡು. ಹಾ, ಸುಮ್ಮನೆ ಹೋಗತ್ ಕಲ್ತ್ಕ, ಹೋಗಿ ಯಾತನ ತಿಂದು ಆಟ ಆಡೋದ್ ಕಲ್ತ್ಕ. ಹ್ಮ್, ಯಾವ್ದು ಎಲ್ಲಿಗೆ ಹೋಗ್ತಾರೆ ಅಂತ ನಿನ್ಗೇನು ಬೇಕಾಗೈತಿ? ಪೆದ್ ಮುಂಡೆ ಏನು ಗೊತ್ತಾಗಲ್ಲ ಮಾಡಲ್ಲ, ಬಂದ್ಬಿಡ್ತಾಳೆ ಇಲ್ಲಿ, ಎಲ್ಲಿಗೆ ಹೋಗ್ತೀಯಾ ಯಾಕೆ ಹೋಗ್ತೀಯಾ ಅಂತ. ಹ್ಮ್, ಹೋಗಿ ಸುಮ್ಮನೆ. ಅಯ್ಯ ಬಿಡು, ನಾನು ಮುಂದೆ ಆಟ ಆಡಕ್ ಹೋಗ್ತೀನಿ, ನೀನು ಬುಸ್ ಬುಸ್ ನಾಗನ್ ಜೊತೆಗೆ ಹೋಗ್ತಿದ್ದಲ್ಲ ಅದಕ್ಕೆ ಹೇಳ್ದೆ. ಅವನು ಎಣ್ಣೆ ಫ್ಯಾನೆ ಕುಡಿತಾನೆ, ಯಾಕ ಹೋಗ್ಬೇಡ ಅಂತಾನ ಹೇಳಕ್ಕೆ. ಹಾ ಬಿಡು, ಎಣ್ಣೆ ಕುಡ್ದು ಆಮೇಲೆ ನಿನ್ಗೆ ನನ್ನ ಏನನ ಒಯ್ದ್ರೆ ಅಚ್ಚೇನೆ ಹೇಳಿದ್ದು. ಹಾ, ಒಯ್ದ್ರೆ ಒಯ್ಸ್ಕೊಂತೀನಿ, ನಾ ಒಯ್ಸ್ಕೊಂತೀನಿ, ನಿನ್ನೇನು ಒಯ್ಯಲ್ಲ ತಾನೆ, ಹೋಗು.
ಅಯ್ಯೋ ನೇತ್ರಕ್ಕ, ಜಲ್ದಿ ಬರ್ರಿ.
ಹ್ಞೂ ಸರಿ ಆಯ್ತು, ನಡಿಯೋ. ಈ ಪೆದ್ಮುಂಡೆ ಒಬ್ಳು ಬಂದು ಹ್ಮ್ ಸುಮ್ಮನೆ ಇಲ್ಲದ್ದೆಲ್ಲ ಕೇಳ್ತಾಳೆ. ನಮ್ಮ ಅಕ್ಕ ಎಲ್ಲಿಗೆ ಹೋಗ್ತಾಳೆ ಒಂದು ಬುಸ್ ಬುಸ್ ನಾಗಣ್ಣನ ಜೊತೆಗೆ? ಹಾ, ಅಯ್ಯೋ ಅವ್ನು ಎಣ್ಣೆ ಕುಡಿತಾನೆ ಅಂತ ಗೊತ್ತಿಲ್ವೇನಪ್ಪ ನಮ್ಮ ಅಕ್ಕಗೆ, ಹೇಳಿರ ಹಂಗೆ ಹೋಗ್ತಾಳೆ. ಬಿಡು, ಹೆಂಗಾದ್ರೂ ಮಾಡ್ಕೊಂಬಿ, ನನ್ಗೇನಾಗಬೇಕೈತಿ, ನಾನು ಉಂಡು ಹೋಗ್ತೀನಿ.
ಕಮಲಾ, ಅದು ನಮ್ಮಿಬ್ರು ಮದುವೆ ವಿಷಯ ಏನಾಯ್ತು? ನಿಮ್ಮಪ್ಪ ಏನಂದ್ರು?
ಸರ್, ಅದು ನೀವು ಬೇರೆ ಬಂದಿರಲಿಲ್ಲ, ಸ್ಕೂಲ್ಗೆ ರಜಾ ಹಾಕಿದ್ರಿ, ಅದಕ್ಕೆ ಹೇಳೋಕ್ಕಾಗಲಿಲ್ಲ. ಅದು ಏನಾಯಿತು ಅಂದರೆ, ನಮ್ಮಪ್ಪ ಅಮ್ಮ ಬೇರೆ ಹುಡುಗನ ಹುಡುಕಿದ್ದಾರೆ. ಹ್ಞೂ, ಹುಡುಗನ ಮನೆ ಕಡೆಯಲ್ಲಿ ಚೆನ್ನಾಗಿದ್ದಾರಂತೆ. ನಮ್ಮಪ್ಪ ಮಾತಾಡ್ಕೊಂಬಂದು ಅವರು ಬಂದು ಹೋಗಿದ್ದಾರೆ, ಆಗಲೇ ನೋಡ್ಕೊಂಡು ಹೋದ್ರು ನಿನ್ನೆ ಇನ್ನು ಬಂದು.
ನೋಡಕ್ಕ ನೇತ್ರಕ್ಕ, ನೋಡು ಮೇಷ್ಟ್ರ ಜೊತೆಗೆ ಹೆಂಗ್ ಮಾತಾಡ್ತಾ ಇದ್ದಾಳೆ ಆ ಕಮಲಾ.
ಕಣು ನೋಡ್ತಾ ಇದ್ದೀನಿ, ಏನು ಇದು? ಅಲ್ಲ, ಮದುವೆ ಸೆಟ್ ಆಗಿದ್ರು ಇನ್ನೊಬ್ಬ ಹುಡುಗನ ಜೊತೆಗೆ ಹಿಂಗೆ ಕೆರೆ ತಕ್ ಬಂದವಳಲ್ಲ ಇಲ್ಲಿಗೆ, ಇವಳಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಹಾಂ
ಅಕ್ಕ, ನಮ್ಮ ನೋಡಿದ್ರೆ ಕಷ್ಟ. ನಡಿ, ಹಿಂದೆ ನಿಂತ್ಕೊಂಬನ, ಹಿಂದೆ ನಿಂತ್ಕೊಂಡು ಮರೆಯಲ್ಲಿ ನಿಂತ್ಕೊಂಡು ನೋಡೋಣ. ಹ್ಞೂ.
ಸರಿ ಸರಿ ಆಯ್ತು, ಬಾ ಹಿಂದಕ್ಕೆ ಹೋಗೋಣ.
ಏನು ಹೇಳ್ತಾ ಇದ್ದೀರಾ ಕಮಲಾ? ಆ ಮ್, ಬೇರೆ ಹುಡುಗನ ಜೊತೆನಾ ಮದ್ವೆನಾ? ಹಾಂ, ಅಯ್ಯೋ, ನಿಮ್ಮ ಅಜ್ಜಿ ಮತ್ತೆ ಅವತ್ತು ನಿಮ್ಮ ಅಮ್ಮನಿಗೆಲ್ಲ ಹೇಳ್ಬಿಟ್ಟು ಒಪ್ಸಿದ್ರಲ್ಲ, ನಾನು ನಿಮ್ಮಿಬ್ರು ಮದುವೆ ಮಾಡಿಸ್ತೀನಿ ಅಂತೇಳಿ ನಿಮ್ಮ ಅಜ್ಜಿ ಹೇಳಿದ್ರಲ್ಲ. ಹಾಂ ತಿಮ್ಮಜ್ಜಿ, ಈ- ಏನಾಯ್ತು ಕಮಲಾ ಈಗ? ಬೇರೆ ಹುಡುಗನ ಯಾಕೆ ನೋಡಿದ್ರು ನಿಮ್ಮಪ್ಪ? ನಿಮ್ಮ ಅಪ್ಪನಿಗೆ ಹೇಳಿಲ್ವಾ ನೀನು?
ಅದೇನೂ ಇಲ್ಲ ಸರ್, ನಮ್ಮ ಅಮ್ಮನಿಗೆ ಸ್ವಲ್ಪ ಸಂಪ್ರದಾಯ ಜಾಸ್ತಿ. ಹಿಂಗೆ ಸ್ಕೂಲ್ಗೆ ಹೋಗ್ಬಿಟ್ಟು ನನ್ನ ಮಗಳು ಹಿಂಗೆ ಲವ್ ಗಿವು ಅಂತ ಹೇಳಿ ಮೇಷ್ಟ್ರಿಂದ ಬಿದ್ದು ಮದುವೆ ಆಗಿದ್ದಾಳೆ ಅಂತೇಳಿ ಜ ಕೆಲವರು ಜನಗಳು ಆಡ್ಕೋತಾರೆ. ಅದು ಅಲ್ಲದೆ ಅವರು ನಮ್ಮಪ್ಪ ನೋಡಿರೋರು ಏನೋ ಶ್ರೀಮಂತರಂತೆ ಹುಡುಗ, ಅದಕ್ಕೆ ನಾನಂತೂ ಸುಖವಾಗಿರಲಿಲ್ಲ, ನೀನಾದರೂ ಮದುವೆ ಮಾಡ್ಕೊಂಡು ಸುಖವಾಗಿರು ಅಂತನ ನಮ್ಮ ಅಮ್ಮನೂ ಅದೇ ಹುಡುಗನ ಮದುವೆ ಆಗು ಅಂತ ಹೇಳಿದ್ದಾರೆ. ನಮ್ಮ ಅಪ್ಪನೂ ಅಲ್ಲೇನೆ ಹುಡುಗನ ಕರ್ಕೊಂಬಂದಿದ್ರು, ನಿನ್ನೆ ನೋಡ್ಕೊಂಡು ಹೋಗಿದ್ದಾರೆ, ಅವರೂ ಒಪ್ಕೊಂಡಿದ್ದಾರೆ ಹುಡುಗನೂ. ಇನ್ನು ನೀವು ನನ್ನ ಮರ್ತು ಬಿಡೋದೇ ಒಳ್ಳೇದು ಸರ್. ಇನ್ಮೇಲೆ ನಾವಿಬ್ಬರೂ ಈ ಥರ ಎಲ್ಲ ನಾವು ಮಾತಾಡೋದು ತಪ್ಪು ಸರ್. ಹ್ಞೂ, ಇನ್ನೆಂದೂ ನನ್ನ ಈ ಥರ ಎಲ್ಲ ಮಾತಾಡೋಕೆ ಕರಿಬೇಡಿ, ಇದೇ ಕೊನೆ. ಹ್ಞೂ, ನಾವು ಮಾಮೂಲಿ ಸ್ಕೂಲಲ್ಲಿ ಯಾವ ಥರ ಇದ್ವೋ ಅದೇ ಥರ ಇರೋಣ ಇನ್ನು ಮುಂದೆ. ಹಾಂ.
ಅಯ್ಯೋ, ಮತ್ತೆ ನಿಮ್ಮ ಅಜ್ಜಿ ಹೇಳಿದ್ದು?
ನಮ್ಮ ಅಜ್ಜಿ ಅವತ್ತು ನಮ್ಮ ಅಮ್ಮನ ಬಾಯಿ ಮುಚ್ಚಿಸ್ಬಿಟ್ಟು ಅವತ್ತು ಹೇಳಿ ಹೋದ್ರು ಅಷ್ಟೇನೆ. ಆದರೆ ನಮ್ಮ ಅಜ್ಜಿ ಮಾತು ನಮ್ಮ ಅಪ್ಪನೂ ಕೇಳಲ್ಲ, ನಮ್ಮ ಅಮ್ಮನೂ ಕೇಳಲ್ಲ. ಹ್ಞೂ, ನಮ್ಮ ಅಜ್ಜಿ ಏನೋ ಹೇಳಿ ಹೋದ್ರು, ಅದು ಸಾಧ್ಯ ಇಲ್ಲ ಸರ್. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಮತ್ತೆ ನಿಮಗೆ ನಾನು ಅಂದರೆ ಇಷ್ಟ ಇಲ್ವಾ ಕಮಲಾ? ಹಾಂ, ಯಾಕೆ ಕಮಲಾ ಶ್ರೀಮಂತರ ಮನೆ ಹುಡುಗ ಸಿಕ್ಕದ ಅಂತ ಹೇಳಿ ಏ, ಈ ಥರ ಹೇಳ್ತಾ ಇದೆಯಾ?
ಸರ್, ಅದು ನನಗೆ ನಮ್ಮ ಅಪ್ಪ ಅಮ್ಮನ ಮಾತೇ ಮುಖ್ಯ, ಈ ಬೇರೆ ಯಾರ ಮಾತೂ ನನಗೆ ಮುಖ್ಯ ಆಗಲ್ಲ. ಯಾಕೆಂದರೆ ನಮ್ಮಮ್ಮ ತುಂಬ ಕಷ್ಟಪಟ್ಟು ನಮ್ಮನ್ನು ಬೆಳೆಸಿದ್ದಾರೆ. ಈ ಇನ್ಮೇಲಾದ್ರೂ ಅವ್ರ ಮಾತು ಕೇಳಿಕೊಂಡು ಹೋಗೋಣ ಅಂತ ಅಷ್ಟೇ ಸರ್, ಅಷ್ಟೇ. ನನಗೆ ಶ್ರೀಮಂತರು ಬಡವರು ಅಂತ ಏನು ಭೇದ ಭಾವ ಇಲ್ಲ. ನಮ್ಮ ಅಪ್ಪ ಅಮ್ಮ ಹೇಳ್ದಂಗೆ ಕೇಳಬೇಕು ಅಂತ ಹೇಳಿ ಅಂದ್ಕೊಂಡು ಈ ಮದುವೆಗೆ ಒಪ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ ಸರ್. ಅದು ಅಲ್ಲದೆ ಸರ್, ಈ ಊರಿಗೆ ಬರಬೇಕಾದ್ರೆ ನಮ್ಮಮ್ಮ ನನಗೆ ಕಂಡೀಷನ್ ಹಾಕಿದ್ರು, ನೀನು ಆ ಊರಿಗೆ ಹೋಗಿ ಏನಾದ್ರೂ ಅದು ಇದು ಅಂತ ಹೇಳಿ ಯಾರನ್ನಾದ್ರೂ ಇಷ್ಟಪಟ್ಟು ಮದುವೆ ಆಗೋದು ಅದು ಇದು ಮಾಡೋಕ್ಕೆ ಹೋಗಬೇಡ, ಹಂಗೆ ಹಿಂಗೆ ಅಂತಾನ. ಹಾಂ, ನೀನು ನನ್ನ ಮಾತು ಕೇಳ್ತೀನಿ ಅನ್ನೋದಾದರೆ ನಾವು ಅಲ್ಲಿಗೆ ಬರ್ತೀವಿ ಅಂತನ ನನಗೂ ನನ್ನ ತಮ್ಮನಿಗೂ ಕಂಡೀಷನ್ ಹಾಕಿದ್ರು ಸರ್. ಅದಕ್ಕೆ ನಾವು ಅವ್ರ ಮಾತು ಮೀರಲ್ಲ ಸರ್, ನಮ್ಮ ಅಮ್ಮನ ಮಾತಾ.
ಹೌದಾ? ಅಯ್ಯೋ, ಈಗೇನು ಮಾಡೋದು? ನಾನು ನಿಮ್ಮ ಮನೇಲಿ ಒಪ್ಕೊಂಡಿರ್ತಾರೆ, ನಿಮ್ಮನ್ನೇ ಮದುವೆ ಆಗ್ಬೋದು, ನಮ್ಮ ಅಪ್ಪ ಅಮ್ಮನ ಕರ್ಕೊಂಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಈಗ ನೋಡಿರಿ ಈ ಥರ ಆಯ್ತಲ್ಲ ಕಮಲ. ಅಯ್ಯೋ, ನನಗಂತೂ ತುಂಬ ಕಷ್ಟ ಆಗ್ತೈತೆ ನಿಮ್ಮನ್ನು ಮರ್ತಿರೋದು.
ಏನು ಮಾಡೋಕ್ಕಾಗಲ್ಲ ಸರ್, ಮರಿಲೇಬೇಕು. ಹಾಂ, ಅದು ಯಾರ್ಯಾರ ಹಣೆ ಬದ್ದಲ್ಲಿ ಏನೇನಿರುತ್ತೋ ಯಾರಿಗೆ ಗೊತ್ತು. ಅದೇನೋ ಹೇಳ್ತಾರಲ್ಲ, ಆ ಬ್ರಹ್ಮ ಇಂಥ ಗಂಡಿಗೆ ಇಂಥ ಹೆಣ್ಣು ಅಂತನೇನೆ ಆ ಹಣೆಯಲ್ಲಿ ಬರ್ದಿರ್ತಾನಂತೆ. ಹಾಂ, ಸಿಗ್ಬೇಕು ಅನ್ನೋದಾದ್ರೆ ಸಿಕ್ಕೇ ಸಿಗ್ತೀವಿ, ಇಲ್ದಿದ್ರೆ ಇಲ್ವಂತೆ. ಅದನ್ನ ಅರ್ಥ ಮಾಡ್ಕೊಂಡು ನೀವು ಇನ್ನು ಮುಂದಕ್ಕೆ ನನ್ನ ಮರೆತು ಜೀವನ ಮಾಡೋದ ಕಲೀರಿ ಸರ್. ಹಾಂ ಸರಿ ನಡೀರಿ, ಮತ್ತೆ ಯಾರಾದ್ರೂ ನೋಡಿದ್ರೆ ಕಷ್ಟ ಆಗುತ್ತೆ, ಹೋಗೋಣ.
ಅಯ್ಯೋ, ನಾನು ಏನೇನೋ ಆಸೆ ಇಟ್ಕೊಂಡಿದ್ದೆ, ನನಗೆ ಜೀವನ ಸಂಗಾತಿಯಾಗಿ ಬರೋಳು ಹಿಂಗೆ ಇರಬೇಕು ಅಂತನ. ಕಮಲನ್ ನೋಡಿದ ತಕ್ಷಣ ನನಗೆ ಇವಳೇ ನನ್ನ ಹೆಂಡತಿ ಆಗಬೇಕು ಅಂತ ಎಷ್ಟು ಅಂದ್ಕೊಂಡಿದ್ದೆ. ಆದರೆ ಆಸೆ ಎಲ್ಲ ನಿರಾಸೆ ಆಗೋಯ್ತು. ಅವತ್ತು ತಿಮ್ಮಜ್ಜಿ ನಮ್ಮಿಬ್ಬರನ್ನು ಒಂದು ಮಾಡ್ತೀನಿ, ಮದುವೆ ಮಾಡ್ತೀನಿ ನಾನು ಅಂತ ಹೇಳಿದಾಗ ನನಗಂತೂ ಎಷ್ಟು ಸಂತೋಷ ಆಗಿತ್ತು. ಆದರೆ ಇವತ್ತು ಅಷ್ಟೇ ದುಃಖ ಆಗ್ತೈತೆ. ಅಯ್ಯೋ ದೇವರೇ, ಏನಪ್ಪ ಇದು, ನಾನು ಇಷ್ಟಪಟ್ಟಿರೋ ಹುಡುಗಿ ನನಗೆ ಸಿಗಲ್ವಂತಲ್ಲ, ಏನು ಮಾಡಲಿ?
ಸರ್ ಬನ್ನಿ, ಯಾಕೆ ಅಲ್ಲೇ ನಿಂತ್ಕೊಂಡ್ರಿ? ಬನ್ನಿ ಸರ್, ಟೈಮ್ ಆಗುತ್ತೆ, ಹೋಗೋಣ.
ನೋಡ್ದ ನೇತ್ರಕ? ಹಾಂ, ಅಲ್ಲ ಅಲ್ಲೊಬ್ಬನ ಜೊತೆಗೆ ಮದುವೆ, ಇಲ್ಲಿ ನೋಡಿರಿ ಈ ಮೇಷ್ಟ್ರನ್ ಕರ್ಕೊಂಡು ಈ ಕಮಲ ಇಲ್ಲೆಲ್ಲ ಕೆರೆ ಹತ್ರ ಎಲ್ಲ ಸುತ್ತಾಡ್ತಾ ಇರೋದ. ಈಗಲಾದ್ರೂ ನಂಬಿಕೆ ಬಂತ ನಾನು ನಿಜ ಹೇಳ್ತಾ ಇದ್ದೀನಿ ಅಂತನಾ? ಹಾಂ,
ಓ ಕಣೋ ನಾಗ, ನನಗೆ ನಿನ್ನ ಮೇಲೆ ಹಂಗೂ ಒಂದಿಷ್ಟು ಅನುಮಾನ ಇತ್ತು, ನೀನು ನಿಜ ಹೇಳ್ತಿದ್ಯೋ ಸುಳ್ಳು ಹೇಳ್ತಾ ಇದೆಯೋ ಅಂತ. ಈಗ ಹಾ ನನಗೆ ಗೊತ್ತಾಯ್ತು ಬಿಡು. ಹಾ, ಈ ಕಮಲನ್ ವಿಚಾರ. ಮೇಷ್ಟ್ರಿಂದೆ ಬಿದ್ದೇವಳ, ಮೇಷ್ಟ್ರಿಂದೆ. ಹಾ, ಈಗ ಆ ಮೇಷ್ಟ್ರದು ಅಲ್ಲ, ಅದೇ ನಿನ್ನೆ ನೋಡಕ್ ಬಂದಿದ್ದಲ್ಲ ಕಮಲನ್ನ, ಆ ಅವ್ರ ಮನೆ ಅವ್ರ ಅಡ್ರೆಸ್ಸು ಎಲ್ಲ ತಿಳ್ಕೊಂಬರ್ಬೇಕು. ತಿಳ್ಕೊಂಡು ಆಮೇಲೆ ಇರೋದು ಅವ್ರಿಗೆ. ಹಾ,
ಏನು ಮಾಡ್ತೀಯಕ್ಕ?
ಏನ್ ಮಾಡ್ತೀನಿ ಅಂತ ನಾ ಈಗಲೇ ಹೇಳಲ್ಲ. ಹಾ, ಆದ್ಮೇಲೆ ನಿನಗೆ ಗೊತ್ತಾಗುತ್ತೆ ಈ ನೇತ್ರ ಏನ್ ಮಾಡ್ತಾಳೆ ಅಂತನ. ನಡಿ ಹೋಗೋಣ ಊರಿಗೆ.
ಸರಿ ಆಯ್ತು ಬಾರಕ್ಕ.
ಏ ಕಮಲಾ, ಎಲ್ಲರೆದುರಿಗೂ ಒಳ್ಳೆ ತರ ನಾಟಕ ಮಾಡ್ತೀನಿ. ಹಾ, ನಿನ್ಗೆ ಇಬ್ಬಿಬ್ರು ಗಂಡುಗಳು ಬೇಕಾ? ಹಾ, ಮದ್ವೆ ಮಾಡ್ಕೊಂಬಕ್ಕೆ ಶ್ರೀಮಂತ ಹುಡುಗ, ಇಲ್ಲಿ ಲಲ್ಲೆ ಹೊಡಿಯಕ್ಕೆ ಮೇಷ್ಟ್ರು. ಹಾ, ನಮ್ಮಪ್ಪಯ್ಯ ನಿನ್ನ ಒಳ್ಳೆಯವಳು, ಏನು ಗೊತ್ತಾಗಲ್ಲ ಅಂತ ತಿಳ್ಕೊಂಡವ್ರಿ. ಹಾ, ಈಗ ಗೊತ್ತು ಮಾಡ್ತೀನಿ ಇವಳು ಬಂಡವಾಳ ಏನು ಅಂತಾನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.